ಆ, ಈ ಪಿಕ್ಚರಲ್ಲಿ ತ್ರೀ ಸಾಂಗ್ಸ್ ಇದೆ. ತ್ರೀ ಸಾಂಗ್ಸು ನಾಲ್ಕು ಸಾಂಗ್ ಇದೆ, ನಮಗೆ ಗೊತ್ತಿಲ್ಲ. ಇದು ಇದು ಸಾಂಗ್ ಮಾಡೋಕ್ಕೆ ಮುಂಚೆ ಪುರುಷೋತ್ತಮ್ ಸರ್ ಈ ಥರ ಬೇಕು, ಆ ಥರ ಬೇಕು ಅಂತ ಕೇಳಿದ್ದಾರೆ. ಅಣ್ಣ, ಅದು ಲೇಟೆಸ್ಟ್ ಸ್ಟೈಲ್ ಬರ ಬರಬಾರ್ದು, ಓಲ್ಡ್ ಸ್ಟೈಲ್ ಬರ ಬರಬೇಕು ಅಂತ ಹೇಳಿ ಅದು ಅದಲ್ಲಿ ಏನೇನು ಇನ್ಸ್ಟ್ರುಮೆಂಟ್ ಇದೋ ಅದನ್ನ ಇನ್ಸ್ಟ್ರುಮೆಂಟ್ ಇದು ಮಾಡಿದ್ದೀನಿ. ಸಾಂಗ್ಸ್ ಎಲ್ಲ ಕೇಳಿದ್ದೀನಿ, ತುಂಬ ಚೆನ್ನಾಗಿ ಬಂದು. ಇದು ಮಿಕ್ಸಿಂಗ್ ಎಫೆಕ್ಟ್ಸ್ ಎಲ್ಲ ನಾನೇ ಮಾಡಿದ್ದೀನಿ. ಇಲ್ಲಿ ಕೇಳೋಕ್ಕೆ ತುಂಬ ಖುಷಿ ಆಯಿತು. ಎಲ್ಲರೂ ಥಿಯೇಟ್ರಲ್ಲಿ ಒಂದು ನೋಡಿ ಪಿಕ್ಚರ್ ಇದು ಮಾಡಿ. Thanks.
ಇದು ಮಾಡಿ ಅಂದರೆ ಏನು ಮಾಡಬೇಕು?
ಸಪೋರ್ಟ್.
ಅದು ಮಾಡಿ, ಇದು ಮಾಡಿ, ಇದು ಮಾಡಿ, ಅದು ಮಾಡ್ಬಿಡಿ.
ತಮಿಳ್ ತಮಿಳ್ನಾಡಿಂದ ಬಂದು ಈ ತರ ಮಾತಾಡ್ತಾರೆ, ಖುಷಿ.
ಧನ್ಯವಾದ. ನನ್ನ ಸಂತೋಷ. ಅಟ್ಲೀಸ್ಟ್ ಕನ್ನಡದಲ್ಲಿ ಪ್ರಯತ್ನ ಪಟ್ರಲ್ಲ, ಅದು ಭಾಳ ಖುಷಿ. ಇಲ್ಲಾಂದರೆ ಬೇರೆ ಥರ ಅರ್ಥ ಆಗ್ತಾ ಇದ್ದದು. ಈಗ ನಾನು ಅವರನ್ನು ಬಾಸ್ ಅಂತೀನಿ, ಯಾಕಂದ್ರೆ ನಾನು ಚಿತ್ರರಂಗಕ್ಕೆ ಬಂದಾಗ ನನ್ನ ಸಹಪಾಠಿಯಾಗಿ ಬ ಹಲವಾರು ಬಾರಿ ನನಗೆ ಸಹಾಯ ಮಾಡಿರ್ತಕ್ಕಂಥ ನಮ್ಮ ಎಸ್ಕಾಟ್ ಶ್ರೀನಿವಾಸ್ ಅವರು ಶನಿ ಮಹಾತ್ಮನ ಪಾತ್ರ ಮಾಡಿದ್ದಾರೆ.
ವೇದಿಕೆ ಮೇಲೆ ಇರತಕ್ಕಂಥ ಎಲ್ಲ ನನ್ನ ಆತ್ಮೀಯರಿಗೂ ಹಾಗೂ ವೇದಿಕೆ ಮುಂಭಾಗದಲ್ಲಿರುವಂಥ ಆತ್ಮೀಯರಿಗೂ ಹಾಗೂ ವಿಶೇಷವಾಗಿ ನನ್ನ ಮಾಧ್ಯಮ ಮಿತ್ರರಿಗೆಲ್ಲ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ಆತ್ಮೀಯರೇ, ಗಣೇಶ್ ರಾವ್ ಹಾಗೂ ನನಗೂ ಬಹಳ ವರ್ಷಗಳಿಂದ ಒಡನಾಟ. ಇಂಡಸ್ಟ್ರಿಯಲ್ಲಿ ನನಗೆ ಅತ್ಯಂತ ಸಹೋದರನ ರೀತಿ ಇರೋರು ಅಂದರೆ ನಮ್ಮ ಗಣೇಶ್ ರಾವ್ ಅವರು. ಬಹಳಷ್ಟು ವರ್ಷಗಳಿಂದ ಜೊತೆ ಜೊತೆಯಾಗಿ ಅನೇಕ ಸಿನಿಮಾ ಸೀರಿಯಲ್ಗಳನ್ನು ನಾವು ಮಾಡ್ತಾ ಬಂದಿದ್ವಿ. ಒಬ್ಬ ಸಣ್ಣ ನಟನಾಗಿ ಇಂಡಸ್ಟ್ರಿಗೆ ಬಂದು ಇವತ್ತು ಒಬ್ಬ ನಿರ್ಮಾಪಕರಾಗಿ ಬೆಳೆದು ನಿಂತಿರೋದು ಅವರು ಎಷ್ಟು ನಿಯತ್ತಾಗಿ ಈ ಇಂಡಸ್ಟ್ರಿನಲ್ಲಿ ತಮ್ಮನ್ನು ತೊಡಗಿಸ್ಕೊಂಡಿರೋದು ಅನ್ನೋದಕ್ಕೆ ಒಂದು ಕಾರಣ ಇದೆ. ಅವ್ರಿಗೆ ದೇವರು ಒಳ್ಳೇದು ಮಾಡಲಿ. ಜಿ ಆರ್ ಫಿಲಮ್ಸ್ ಲಾಂಛನದಡಿ ಅವರೇ ಒಬ್ಬ ನಿರ್ಮಾಪಕರಾಗಿ ಈ gange Gowri ಚಿತ್ರವನ್ನು ಕೈಗೆತ್ಕೊಂಡಾಗ ನನಗೊಂದು ದಿವಸ ಫೋನ್ ಮಾಡಿದ್ರು, ಎಸ್ಕಾಟ್ ಸರ್, ನಿಮಗೆ ಒಂದು ಬಹಳ ಮುಖ್ಯವಾದ ಪಾತ್ರವನ್ನು ಇದರಲ್ಲಿ ನಾವು ಸೆಲೆಕ್ಟ್ ಮಾಡಿಬಿಟ್ಟಿದ್ದೀವಿ, ನೀವು ಬಂದು ಮಾಡಬೇಕಷ್ಟೇ ಅಂತ ಹೇಳಿದ್ರಷ್ಟೇ. ಮುಖ್ಯ ಪಾತ್ರ ಅಂದರೆ ಅದು ಈಶ್ವರನ ಪಾತ್ರ, ನನಗೆ ಸೂಟ್ ಆಗೋದಿಲ್ಲ. ನಾನು ಮಾ ಆಲ್ಮೋಸ್ಟ್ ಆಲ್ ಮಾಡಿರೋದೆಲ್ಲ ಖಳನಾಯಕನ ಪಾತ್ರ, ನನಗೋಗಿ ಈಶ್ವರನ ಪಾತ್ರ. ಮುಖ್ಯ ಪಾತ್ರ ಯಾವುದು ಗಣೇಶ್ ರಾವ್ ಅವರದೇ? ಇಲ್ಲ ಸರ್, ಶನಿ ಮಹಾತ್ಮನ ಪಾತ್ರ ಮಾಡಿದ್ದೀವಿ, gange Gowri ಅಂತ ಚಿತ್ರ ಹಿಂದೆ ಅಣ್ಣವ್ರು ಮಾಡಿದ್ರು ಅಂತ. ನನಗೆ ಅದನ್ನು ಕೇಳೇ ಒಂಥರ ರೋಮಾಂಚನ ಆಯಿತು. ಎಸ್, ಶನಿ ಮಹಾತ್ಮನ ಪಾತ್ರ ಅಂತಂದರೆ ಅದು ನಮ್ಮ ಎಂ ಪಿ ಶಂಕರ್ ಅವರು ಆ್ಯಕ್ಟ್ ಮಾಡಿದ್ದದು. ಆ ಪಾತ್ರನ ನಮ್ಮ ನಿರ್ದೇಶಕರಾದ ಪುರುಷೋತ್ತಮರು ಹಾಗೂ ನಿರ್ಮಾಪಕರಾದ ಗಣೇಶ್ ರಾವ್ ಅವರು ನನ್ನ ಮೇಲೆ ನಂಬಿಕೆ ಇಟ್ಟು ಅಂತಹ ಬಹಳ ಮುಖ್ಯವಾದ ಪಾತ್ರವನ್ನು ನನಗೆ ಕೊಟ್ಟಿರೋದು ಬಹಳ ಖುಷಿಯಾಯಿತು. ನಾನು ಬಹಳ ಸಂತೋಷದಿಂದ ಆ ಪಾತ್ರವನ್ನು ಒಪ್ಕೊಂಡೆ.
ಮತ್ತು ಇಡೀ ಸಿನಿಮಾ ಮುಗಿಯೋ ತನಕನೂ ಅಷ್ಟೇ ನಮ್ಮ ನಿರ್ದೇಶಕರು ಪ್ರತಿಯೊಂದು ಪಾತ್ರಗಳ ಬಗ್ಗೆನೂ ಅವರು ಒಂದು ವಿಶೇಷವಾದ ಕಾಳಜಿ ಇತ್ತು. ಸಿನಿಮಾ ಇವತ್ತು ತಾವೆಲ್ಲ ನೋಡಿದ್ದೀರಿ ಟ್ರೈಲರು, ಪ್ರತಿಯೊಂದು ಪಾತ್ರಗಳನ್ನು ತಿದ್ದಿ ತಿಡಿ ನಾವು ಎಷ್ಟೇ ಸಿನಿಮಾ ಮಾಡಿರ್ಬೋದು, ಎಷ್ಟೇ ನಾಟಕಗಳು ಮಾಡಿರ್ಬೋದು, ಎಷ್ಟೇ ಎಕ್ಸ್ಪೀರಿಯನ್ಸ್ ಇರ್ಬೋದು, ಬಟ್ ಪೌರಾಣಿಕ ಚಿತ್ರಗಳಲ್ಲಿ ಫಸ್ಟು ಭಾಷೆ ಮೇಲೆ, ಆ ರಾಜಭಾಷೆಯ ಮೇಲೆ ಹಿಡಿತಾ ಇರಬೇಕು. ಮತ್ತು ನಮ್ಮ ಆಂಗಿಕ ಚಲನವಲನಗಳು, ನಾವು ಮಾತಾಡತಕ್ಕಂಥ ಡೈಲಾಗ್ಸ್ಗಳ ಮೇಲೆ ಕೇಂದ್ರೀಕೃತವಾಗಿ ಅದಕ್ಕೆ ತಕ್ಕನಂತೆ ನಮ್ಮ ಹಾವಭಾವಗಳು ಇರಬೇಕು ಅನ್ನೋದರಲ್ಲಿ ನಮ್ಮ ವಿಶೇಷವಾಗಿ ನಮ್ಮ ನಿರ್ದೇಶಕರಾದ ಪುರುಷೋತ್ತಮ್ ರಾವು ಬಹಳ ಗಮನ ಹರಿಸಿದ್ರು. ಅವರು ಎಷ್ಟೇ ಎಫೆಕ್ಟ್ ಹಾಕಿದ್ದಾರೆ ಅದು ಈ ಚಿತ್ರದಲ್ಲಿ ತಾವು ಈಗ ಟ್ರೈಲರ್ ನೋಡಿದ್ರೆ ನಿಮಗೆ ಅದರ ರಿಸಲ್ಟ್ ಗೊತ್ತಾಗ್ತದೆ. ನಮ್ಮನ್ನೇ ನಾವು ನೋಡ್ಕೊಂಡಾಗ ನಮಗೂ ಬಹಳ ಖುಷಿ ಆಗುತ್ತೆ. ಇನ್ನೊಂದು ವಿಶೇಷ ಏನಂದರೆ, ನಮ್ಮ ಗಣೇಶ್ ಅವರು ಇತ್ತೀಚಿನ ದಿನಗಳಲ್ಲಿ ಪೌರಾಣಿಕ ಚಿತ್ರಗಳಿಗೆ ಯಾರೂ ಸಾಹಸ ಮಾಡೋದಿಲ್ಲ ಕೈ ಹಾಕೋದಕ್ಕೆ. ಯಾಕಂದರೆ ಕಮರ್ಷಿಯಲ್ ಸಿನಿಮಾ ಸೋಷಿಯಲ್ ಪ್ಲೇ ಮಾಡೋದ್ರಷ್ಟೊತ್ತಿಗೆ ಹೈರಾಣ ಆಗ್ಬಿಟ್ಟಿರ್ತಾರೆ. ಅಂಥದ್ರಲ್ಲಿ ಪೌರಾಣಿಕ ಚಿತ್ರ ಮಾಡಬೇಕಂದ್ರೆ ಎರಡು ಗುಂಡಿಗೆ ಇರಬೇಕು. ಯಾಕಂದರೆ ಇದಕ್ಕೆ ತಗುಲುವ ಖರ್ಚು ವೆಚ್ಚಗಳು ವಿಶೇಷವಾಗಿರುತ್ತೆ, ಅದನ್ನೆಲ್ಲ ತಡ್ಕೊಳ್ಳೋ ಶಕ್ತಿ ಇರಬೇಕು. ಆದರೂ ಸಹ ನಮಗೆ ಇಡೀ ಚಿತ್ರ ಮುಗಿಯೋ ತನಕ ಯಾರಿಗೂ ಯಾವ ರೀತಿಯೂ ತೊಂದರೆ ಮಾಡದೆ, ಹಣಕಾಸಿನ ವಿಚಾರದಲ್ಲಾಗ್ಬೋದು, ಊಟ ತಿಂಡಿ ವಿಚಾರದಲ್ಲಾಗ್ಬೋದು, ನಾವು ಹೋಗಿ ಬರುವ ವಿಚಾರದಲ್ಲಾಗ್ಬೋದು, ನಿರ್ಮಾಪಕರಾದ ಗಣೇಶ್ ರಾವ್ ಅವರು ಅವರೇ ವಿಶೇಷವಾಗಿ ಅದನ್ನು ಮುತುವರ್ಜಿ ವಹಿಸಿ ಯಾರಿಗೂ ತೊಂದರೆ ಆಗದಂತೆ ಎಲ್ಲವನ್ನೂ ನಿಭಾಯಿಸಿ, ಎಲ್ಲರೂ ಒಬ್ಬರು ಬೇಜಾರು ಮಾಡಿಕೊಂಡು ಸಿನಿಮಾ ಮುಗಿದಾಗ ಅಯ್ಯೋ ನಮಗೆ ದುಡ್ಡು ಕೊಟ್ಟಿಲ್ಲಪ್ಪ ಆ ಥರ ಈ ಥರ ಅನ್ಬಾರ್ದು, ಒಂದೇ ಒಂದು ರಿಮಾರ್ಕ್ ಇಲ್ದಿರ ಈ ಸಿನಿಮಾ ಮುಗಿಸಿದ್ದಾರೆ. ನಮ್ಮ ಸುಮಿತಾ ಮೇಡಮ್ ಅವರು ಸಹ ಇದರಲ್ಲಿ ಅವ್ರಿಗೂ ಸಹ ಧನ್ಯವಾದಗಳು ಹೇಳ್ತೀವಿ. ವಿಶೇಷವಾಗಿ ನನ್ನ ಆತ್ಮೀಯ ಮಿತ್ರ ಗಣೇಶ್ ಅವ್ರಿಗೆ ವಿಶೇಷವಾದ ಕೃತಜ್ಞತೆಯನ್ನು ಅರ್ಪಿಸಿ, ಯಾಕಂದರೆ ಇಂಥ ಒಂದು ಅದ್ಭುತವಾದ ಚಿತ್ರದಲ್ಲಿ ನನ್ನನ್ನು ನಂಬಿ ಆ ಶನಿ ಮಹಾತ್ಮನ ಪಾತ್ರ ಕೊಟ್ಟಿದ್ದಾರೆ, ತುಂಬ ಯಶಸ್ವಿಯಾಗಿದೆ. ಆಮೇಲೆ ನಮ್ಮ ನಿರ್ದೇಶಕರು ಹೇಳ್ತಾ ಇದ್ರು, ನಮ್ಮ ವಿಶ್ವನಾಥ್ ಸಾರು, ಇತ್ತೀಚಿನ ದಿನಗಳಲ್ಲಿ ಸಿನಿಮಾ ಮಾಡೋದಕ್ಕೆ ಆರ್ಟಿಸ್ಟ್ಗಳು ಎಲ್ಲ ಜೊತೆಯಲ್ಲಿ ಇರ್ತಾರೆ. ಸಿನಿಮಾ ಮುಗಿದು ಪ್ರಮೋಷನ್ ವಿಚಾರಕ್ಕೆ ಬಂದಾಗ ಎಲ್ರಿಗೂ ಕೈಕಾಲು ಹಿಡಿದು ಕರ್ಕೊಂಬರ್ಬೇಕಾಗುತ್ತೆ. ಕೆಲವರು ಕೆಲವರು ಎಷ್ಟೇ ರಿಕ್ವೆಸ್ಟ್ ಮಾಡಿದ್ರು ಸಹ ಬರೋದಿಲ್ಲ ಅಂತ. ಆದರೆ ಈ ವೇದಿಕೆಯಲ್ಲಿ ನಾನು ಮಾತು ನೀಡ್ತಾ ಇದ್ದೀನಿ, ನಮ್ಮ ಗಣೇಶ್ ರಾವ್ ಅವರ ಚಿತ್ರದ ಪ್ರಮೋಷನ್ಗೆ ಯಾವಾಗೇ ಹೋಗಲಿ, ಎಂಥ ಟೈಮಲ್ಲಾದರೂ ಹೋಗಲಿ, ಸಿನಿಮಾ ಬಿಡುಗಡೆ ಆಗೋದಂಕ ನಾವೆಲ್ಲ ಪಾತ್ರಧಾರಿಗಳು ಅವ್ರ ಜೊತೆಲಿ ನಿಲ್ತೀವಿ ಅಂತ ಈ ವೇದಿಕೆಯಲ್ಲಿ ನಾನು ಪ್ರಮಾಣ ಮಾಡಿ ಹೇಳ್ತಾ ಇದ್ದೀನಿ. ಗಣೇಶ್ ಅವರೇ, ತುಂಬ ಕಷ್ಟಪಟ್ಟು ಈ ಸಿನಿಮಾ ಮಾಡಿದಿರಿ. ನಿಮ್ಮ ಕಷ್ಟ ಮತ್ತು ನಮ್ಮ ನಿರ್ದೇಶಕರಾದ ಪುರುಷೋತ್ತಮ್ ರಾವ್ ಅವರ ಶ್ರದ್ಧೆ ಈಗ ನಾವು ನೋಡಿದ ಟ್ರೈಲರ್ ಸಾಂಗ್ಗಳ ಮೇಲೆ ನಮಗೆ ಕಾಣ್ತಾ ಇದೆ. ನಿಮ್ಮ ಚಿತ್ರ ಖಂಡಿತವಾಗ್ಲೂ ಯಶಸ್ವಿಯಾಗುತ್ತೆ, ನಿಮಗೊಂದು ಒಳ್ಳೆಯ ಹೆಸರು ತಂದುಕೊಡುತ್ತೆ. ಬರೀ ಹೆಸರಷ್ಟೇ ಅಲ್ಲ, ನೀವು ಹಾಕಿರೋ ಬಂಡವಾಳನೂ ಸಹ ನಿಮಗೆ ಬರಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡಿ ನಾನು ಮಾತನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಧನ್ಯವಾದಗಳು ಸರ್. ಬರೀ ಕಷ್ಟದ ಜೊತೆ ಇಷ್ಟಪಟ್ಟು ಕೂಡ ಮಾಡಿದ್ದೀವಿ.
ನನ್ನ ಆತ್ಮೀಯರಾದ ಎಲ್ಲರಿಗೂ ಹಾಗೆ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರಿಗೂ ಕಲಾವಿದರಿಗೂ ನನ್ನ ಧನ್ಯವಾದಗಳನ್ನ ಹೇಳ್ತಾ, ಎಲ್ಲರೂ ಎಲ್ಲನೂ ಹೇಳಿದ್ದಾರೆ. ಆ, ನಾನೊಂದು ಹೇಳಕ್ಕೆ ಇಷ್ಟಪಡೋದೇನಪ್ಪ ಅಂದರೆ, ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಸುಮಾರು ಸಿನಿಮಾಗಳು ಕಮರ್ಷಿಯಲ್ ಸಾಮಾಜಿಕ ಸಿನಿಮಾಗಳು ಬರ್ತಿರುತ್ತೆ. ಪೌರಾಣಿಕ ಸಿನಿಮಾಗಳು ಬರೋದೇ ತುಂಬ ಕಡಿಮೆ. ಅದರಲ್ಲೂ ನಮ್ಮ ಗಣೇಶ್ ರಾವ್ ಅವರು ಡಬಲ್ ಗುಂಡಿಗೆ ಅಂತ ನಮ್ಮ ಅಣ್ಣ ಹೇಳಿದ್ರು, ಅದೇ ಥರನೇ ಗ್ರೇಟ್ ಗಣೇಶ್ ಅಣ್ಣ. ಯಾಕೆಂದರೆ ಎರಡು ಸಿನಿಮಾ ಪೌರಾಣಿಕ ಸಿನಿಮಾನ ಮಾಡಿ ಎರಡನ್ನೂ ರಿಲೀಸ್ ಮಾಡ್ತಾ ಇದ್ದಾರೆ. ಇದರಲ್ಲಿ ನಾನು ಒಂದು ಪಾತ್ರ ಮಾಡಬೇಕಾಗಿತ್ತು, ಕಾರಣಾಂತರದಿಂದ ಆಗಲಿಲ್ಲ. ಪುರುಷೋತ್ತಮ್ ಸರ್ ಒಂದೊಳ್ಳೆ ಪಾತ್ರ ಕೊಟ್ಟಿದ್ರು. ನೆಕ್ಸ್ಟ್ ಪೌರಾಣಿಕ ಸಿನಿಮಾ ಮತ್ತೆ ಮಾಡಂಗಾಗಲಿ, ಈ ಸಿನಿಮಾಗೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಈ ಸಿನಿಮಾ ಗೆಲ್ಲಿ, ಇದಕ್ಕೆ ಬರ ಹಾಕಿದಂಥ ದುಡ್ಡು ಡಬಲ್ ಬರಲಿ ಅಣ್ಣಂಗೆ, ಮತ್ತೆ ಸಿನಿಮಾ ಮಾಡಲಿ, ಅದರಲ್ಲಿ ನಾನು ಪಾತ್ರ ಮಾಡಂಗಾಗಲಿ ಅಂತ ಕೇಳ್ಕೊತೀನಿ. Thank you, thank you so much.
ಈಗಿನ ಕಾಲದ ಮಕ್ಳಿಗಿಲ್ಲ. ನನ್ನ ಮಗಳು ಇದರಲ್ಲಿ ಆ್ಯಕ್ಟ್ ಮಾಡಲಿ, ಅವಳು ಸಹ ನಮ್ಮ ಪೌರಾಣಿಕನ ಸ್ವಲ್ಪ ತಿಳ್ಕೊಳ್ಳಿ, ದೇವ್ರ ಬಗ್ಗೆ ಒಂದು ನಂಬಿಕೆಯನ್ನು ಬೆಳೆಸ್ಕೊಳ್ಳಿ ಅನ್ನೋ ಒಂದು ಮುಖ್ಯ ಕಾರಣದಿಂದ ನಾನು ಇದರಲ್ಲಿ ಕೋ ಪ್ರೊಡ್ಯೂಸರ್ ಆಗಿ ಗಣೇಶ್ ರಾವ್ ಜೊತೆ ವರ್ಕ್ ಮಾಡಿದೆ. ನಮ್ಮ ಈ ಗಂಗೆ ಗೌರಿ ಟೀಮ್ನ ಸಪೋರ್ಟ್ ಮಾಡಿ ಅಂತ ಮಾಧ್ಯಮಗಳಲ್ಲಿ ಕೇಳ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಧನ್ಯವಾದಗಳು ಮೇಡಮ್. ನಾವು ಸಿನಿಮಾ ಪ್ರಾರಂಭ ಮಾಡಿದಾಗ ಒಬ್ಬ ಕೋ ಪ್ರೊಡ್ಯೂಸರ್ ಅವಶ್ಯಕತೆ ಇತ್ತು. ಸೊ ಅವ್ರಿಗೆ, ಮೇಡಮ್ ಅವ್ರಿಗೆ ಈ ಕಾನ್ಸೆಪ್ಟ್ ಹೇಳಿ ಮಾತಾಡಿದಾಗ ಯಾವುದೇ ರೀತಿಯ ಹಿಂದೆ ಮುಂದೆ ಆಲೋಚನೆ ಮಾಡದೆ ಅವ್ರೇನು ಅನ್ಕೊಂಡಿದ್ರು ಅದು ಅಷ್ಟು ಕೂಡ ನಮ್ಮನ್ನ ಸಹಕಾರ ಕೊಟ್ಟಿದ್ದಾರೆ. ನಿಮಗೆ ಧನ್ಯವಾದಗಳು ಮೇಡಮ್.
ಧನ್ಯವಾದ ಸರ್.
ಋತುಸ್ಪರ್ಶ ಇವರು ರಾಜ್ಯ ಪ್ರಶಸ್ತಿ ವಿಜೇತೆ, ನೃತ್ಯ ಟೇಕ್ವಾಂಡೋಲೆಲ್ಲ ಬಹಳ ಹೆಸರು ಗಳಿಸಿದಾಳೆ, ಉದಯೋನ್ಮುಖ ನಟಿ, ಮಾತಾಡಬೇಕು.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಋತುಸ್ಪರ್ಶ. ನಾನು ಈ ಚಿತ್ರದಲ್ಲಿ ಚಿಕ್ಕಗೌರಿ ಪಾತ್ರ ಮಾಡಿದ್ದೀನಿ. ಸೊ ಎಲ್ಲ ನಮ್ಮ ಚಿತ್ರ ನಮ್ಮ ಚಿತ್ರಕ್ಕೆ ಆ, ಯ- ಯಶಸ್ವಿ ಆಗಲಿ, ದೊಡ್ಡ ಸಕ್ಸಸ್ ಆಗಲಿ, ಗೆಲ್ಲಬೇಕು ಅಂತ ನಾನು ದೇವ್ರ ಹತ್ರ ಬೇಡ್ಕೊತಾ ಇದ್ದೀನಿ. ಹಾಗೂ ನಿಮ್ಮ ಸಪೋರ್ಟು ಬೇಕಾಗಬೇಕು, ಅದಕ್ಕೆ ನಾನು ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.
Thank you ma'am.
ಮಾಧ್ಯಮ ಮಿತ್ರರಿಗೂ ಹಾಗೂ ವೇದಿಕೆಯಲ್ಲಿರುವ ಅತಿಥಿಗಳಿಗೂ ಹಾಗೂ gange Gowri ಚಿತ್ರತಂಡದ ತಂತ್ರಜ್ಞರು, ಕಲಾವಿದರು, ನಿರ್ಮಾಪಕರು, ನಿರ್ದೇಶಕರಿಗೂ ನನ್ನ ವಂದನೆಗಳು. gange Gowri cinema ಅಂದ ತಕ್ಷಣವೇ ಎಲ್ರಿಗೂ ಗೊತ್ತಿರುವ ವಿಷಯ, ಅಣ್ಣವರು ಅಭಿನಯ ಮಾಡಿದಂಥ ಸಿನಿಮಾಗಳನ್ನು ನಾವು ಎಲ್ಲರೂ ಆಲ್ಮೋಸ್ಟ್ ಯಾರು ನೋಡಿದ ನೋಡಿದವರು ಇರಲ್ಲ, ಆಲ್ಮೋಸ್ಟ್ ಎಲ್ಲರೂ ನೋಡಿದ್ದಾರೆ. ಬಟ್ ಈಗ ಅದೇ ಶೀರ್ಷಿಕೆಯಲ್ಲಿ ಅದೇ ಅದೇ ಸೇಮ್ ಕತೆ ಇರ್ಬೋದು ಅಂತ ಅನ್ಸ್ಕೊಳ್ತೀನಿ. ಆ ಸಿನಿಮಾವನ್ನು ನಾವು ಮತ್ತೆ ನೋಡಬೇಕು ಅಂತ ಗಣೇಶ್ ರಾವ್ ಕೇಸರ್ಕರ್ ಹಾಗೂ ನಮ್ಮ ಪುರುಷೋತ್ತಮ ಅವರು ಮಾಡಿದ್ದಾರೆ. ಬಟ್ ಇತ್ತೀಚಿನ ದಿನಗಳಲ್ಲಿ ಎಲ್ಲ ಕಮರ್ಷಿಯಲ್ ಸಿನಿಮಾಗಳ ಮಧ್ಯೆ ಅವರು ಒಂದು ಪೌರಾಣಿಕ ಸಿನಿಮಾಗಳನ್ನು ಮಾಡ್ತಾ ಇದ್ದಾರೆ ಅಂದರೆ ನಾವು ಅವರಿಗೆ ಬೆಂಬಲವಾಗಿ ನಿಲ್ಲಲೇಬೇಕು ಒಂದು. ಎರಡನೇದಾಗಿ, ಯಾವುದೇ ಸಿನಿಮಾ ಬಿಡುಗಡೆ ಆಗ್ತಿರ್ಬೇಕಾದ್ರೆ ಕೊನೆ ಕಾಲದಲ್ಲಿ ಅಂದರೆ ಸಿನಿಮಾ ರಿಲೀಸ್ ಆಗುವಾಗ ಬರೀ ನಿರ್ಮಾಪಕ ನಿರ್ದೇಶಕರು ಮಾತ್ರ ಉಳ್ಕೋತಾರೆ, ಜೊತೆಯಲ್ಲಿ ಯಾವ ಕಲಾವಿದರು ತಂತ್ರಜ್ಞರು ಜೊತೆಯಲ್ಲಿರಲ್ಲ. ಇದನ್ನು ದಯವಿಟ್ಟು ಎಲ್ಲರೂ ಸ್ವಲ್ಪ ತಿದ್ದುಪಡಿ ಮಾಡಿಕೊಂಡು ಸಿನಿಮಾ ಹೇಗೆ ನೀವು ಜೊತೆಯಲ್ಲಿ ನಿಂತ್ಕೊಂಡು ಅಭಿನಯ ಮಾಡಿಕೊಂಡು ಸಿನಿಮಾ ಮಾಡ್ಕೊಂಡು ಬರ್ತೀರಾ, ಹಾಗೆ ಸಿನಿಮಾ ಬಿಡುಗಡೆ ಸಂದರ್ಭದಲ್ಲೂ ಕೂಡ ನಿರ್ಮಾಪಕ ಹಾಗೂ ನಿರ್ದೇಶಕರ ಜೊತೆ ನಿಂತ್ಕೊಂಡು ಸಿನಿಮಾವನ್ನು ಗೆಲ್ಲಿಸುವಂಥ ಪ್ರಯತ್ನವನ್ನು ಮಾಡಬೇಕಾಗತ್ತೆ. ದಯವಿಟ್ಟು ನಾನು ಇದು ಒಂದು ಸಿನಿಮಾ ಅಂತ ಹೇಳ್ತಾ ಇಲ್ಲ, ಎಲ್ಲ ಸಿನಿಮಾಗಳು, ಯಾಕಂದರೆ ಎಲ್ಲ ಸಿನಿಮಾಗಳು ಗೆಲ್ಲೇಬೇಕು. ಒಬ್ಬ ನಿರ್ಮಾಪಕ ಉಳಿದ್ರೆ ಮಾತ್ರ ಒಂದು ನೂರು ಕುಟುಂಬ ಊಟ ಮಾಡೋಕ್ಕೆ ಸಾಧ್ಯತೆ ಇದೆ. ಅದರಿಂದ ದಯವಿಟ್ಟು ಎಲ್ಲ ತಂತ್ರಜ್ಞರು ಮತ್ತು ಕಲಾವಿದರು ಇಡೀ ಚಿತ್ರತಂಡದಲ್ಲಿ ನನ್ನ ಮೊದಲನೇ ರಿಕ್ವೆಸ್ಟ್. ಆಮೇಲೆ ಇತ್ತೀಚೆಗೆ ಕೆಲವು ಸಿನಿಮಾಗಳು ಬಿಡುಗಡೆ ಆಗುವ ಸಂದರ್ಭದಲ್ಲಿ audio ಮಾರ್ಕೆಟು ಮಾರುಕಟ್ಟೆ ಆಗ ಆಗಿರಲ್ಲ. ಅಂಥ ಸಂದರ್ಭದಲ್ಲೂ ಕೂಡ ನಮ್ಮ ಸಿರಿ ಹಾಡಿದ ಚಿಕ್ಕಣ್ಣವರು ಆಡಿಯೋನ ಪರ್ಚೇಸ್ ಮಾಡಿದ್ದಾರೆ. ಅದೊಂದು ತುಂಬ ಖುಷಿಯಾದ ವಿಚಾರ. ನಮಗೆ ನಮ್ಮ ಏನೇ ಇರಲಿ, ಚಿತ್ರರಂಗದಲ್ಲಿ ಒಂದು ಚಿತ್ರ ಬೆಳಿಬೇಕಾದ್ರೆ ಎಲ್ಲ ವಿಭಾಗ ಏನೇ ತರ್ಟಿ ಟೂ ವಿಂಗ್ಸ್ ಏನಿದೆ ಎಲ್ಲ ವಿಂಗ್ಸ್ನವರು ಕೂಡ ಸಪೋರ್ಟ್ ಮಾಡಿ, ಅದೇ ರೀತಿ ಆಡಿಯೋ ಹಾಗೆ ವಿತರಕರು ಇಲ್ಲಿ ಆಟೋರಾಜ ಇದ್ದರು, ಅವರಿಗೆ ಕೊಟ್ಟಿದ್ದೀರಾ ಅಂತ ಅನ್ಸು ಅಂದ್ಕೊಳ್ತೀನಿ ನಾನು. ಆಟೋರಾಜ ಅವರು ಡಿಸ್ಟ್ರಿಬ್ಯೂಷನ್ ತಗೊಂಡಿದ್ದಾರೆ. ಅದರಿಂದ ಈ ಹಬ್ಬದ ಸಮಯದಲ್ಲಿ ಆ ಸಿನಿಮಾವನ್ನು ತರಲಿಕ್ಕೆ ಈಗ ಡೇಟ್ ಫಿಕ್ಸ್ ಮಾಡ್ತಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನೊಂದು, ಇವರು gange Gowri ಅಂತ ಟೈಟ್ಲ್ ಇಟ್ಟರು. ಟೈಟ್ಲ್ ಇಟ್ಟಾಗ ನಾನೆಲ್ಲಾದರೂ ಈ ಶಿವರಾತ್ರಿ ಸಂದರ್ಭದಲ್ಲಿ ಬರ್ತಾರ ಏನೋ ಅಂತ ಅಂದ್ಕೊಂಡೆ. ಅದನ್ನು ಬಿಟ್ಟು ಗೌರಿ ಗೌರಿ ಗಣೇಶ ಹಬ್ಬದ ಸಂದರ್ಭದಲ್ಲಿ ಬರ್ತಾ ಇದ್ದಾರೆ. ಅಟ್ಲೀಸ್ಟ್ ಗೌರಿ ಆದ್ರೂ ಜೊತೆಯಲ್ಲಿರಲಿ, ಗೌರಿ ಆಶೀರ್ವಾದ ಇರಲಿ ಅನ್ನೋ ಉದ್ದೇಶದಿಂದ ಗೌರಿ ಗಣೇಶ ಹಬ್ಬದ ಸಂದರ್ಭದಲ್ಲಿ ಬರ್ತಾ ಇದ್ದಾರೆ. ಈ ಚಿತ್ರಕ್ಕೆ ಗಂಗೌರಿ gange Gowri ಚಿತ್ರದ ನಿರ್ಮಾಪಕರಿಗೂ ನಿರ್ದೇಶಕರು ಇಡೀ ಚಿತ್ರದ ತಂಡಕ್ಕೂ ಶುಭವಾಗಲಿ. ಹಾಗೆ ಚಿತ್ರವನ್ನು ಯಶಸ್ವಿ ಮಾಡುವಲ್ಲಿ ನಾವು ಹಾಗೂ ಮಾಧ್ಯಮದವರು ಹಾಗೂ ಚಿತ್ರತಂಡ ಎಲ್ಲರೂ ಸಪೋರ್ಟ್ ಮಾಡಿ ಗೆಲ್ಲಿಸೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಮೌಲ್ಯವನ್ನು ನಿರಂತರವಾಗಿ ಕಾಪಾಡಿಕೊಳ್ಳುವಂಥ ಒಬ್ಬ ಅತ್ಯುತ್ತಮವಾದ ಹೃದಯ ಇರುವಂಥ ಕಲಾವಿದ. ನಾವಿಬ್ಬರು ಉತ್ಸವ ಧಾರಾವಾಹಿನಲ್ಲಿ ಶರತ್ ಲೋಹಿತಾಶ್ವ ನಾವೆಲ್ಲ ಬ್ರದರ್ಸ್ ಆಗಿ ಅಭಿನಯಿಸಿದ್ವಿ. ಅವತ್ತಿಂದ ಇವತ್ತಿನವರೆಗೂ ಬಹುಶಃ ಒಂದು ಇಪ್ಪತ್ತು ವರ್ಷನೇ ಆಗೋಯ್ತೇನೋ ಆ ಸಹೋದರತ್ವವನ್ನು ಎಸ್ಕಾರ್ಟ್ ಅವರು ಒಳಗೊಳ್ಳೋ ಹಾಗೆ ಅವರು ಕೂಡ ಅದೇ ಥರದ ಮನಸ್ಥಿತಿಯವರು. ಅದನ್ನು ನಾನು ಧನ್ಯವಾದ ಅರ್ಪಿಸ್ತೀನಿ ನನ್ನನ್ನು ಇಲ್ಲಿ ಆಹ್ವಾನಿಸಿದ್ದಕ್ಕೆ. ಇನ್ನು ಪುರುಷೋತ್ತಮ್ ಸರ್ ಅವರು ಅವರೇ ಹೇಳಿದಾಗೆ ಅವರ ಆರಂಭದ ದಿನಗಳಲ್ಲಿ ನನ್ನನ್ನು ನಟನೆಗೆ ಆಹ್ವಾನಿಸಿದ್ದು, ಪಾತ್ರ ಕೊಟ್ಟಿದ್ದಕ್ಕೆ ಕೃತಜ್ಞನಾಗಿದ್ದೀನಿ. ವೇದಿಕೆಯಲ್ಲಿ ಎಲ್ಲ ದೊಡ್ಡ ದೊಡ್ಡ ಕಲಾವಿದರು, ಸಾಹಿತಿಗಳು ಇದ್ದಾರೆ, ರೈಟರ್ಸ್, ತಂತ್ರಜ್ಞರೆಲ್ಲ ವಂದಿಸ್ತೀನಿ. ನನಗೆ ತಿಳಿಯೋ ಮಟ್ಟಿಗೆ ಎ ಐ ಕಾಲ ಇವತ್ತು. ಇಂಥ ಕಾಲದಲ್ಲಿ ನಿಮ್ಮ ಧೈರ್ಯವನ್ನು ಮೆಚ್ಚಬೇಕು ನಾವು ಈ ಪೌರಾಣಿಕ ಸಿನಿಮಾವನ್ನು ಮಾಡಿರೋದಕ್ಕೆ. ಅದರಲ್ಲೂ ಎಲ್ಲ ಸಾಹಿತ್ಯಕ್ಕೆ, ಚಲನಚಿತ್ರಕ್ಕೆ, ರಂಗಭೂಮಿಗೆ ಮೂಲ ಇರೋವಂಥದ್ದೇ ನಮ್ಮ ಮಹಾಭಾರತ, ಮಹಾಕಾವ್ಯಗಳು, ರಾಮಾಯಣ ಇಂಥದ್ದೇ ಇರೋದ್ರಿಂದ ನೀವೇನು ಹೆದರಬೇಕಾಗಿಲ್ಲ, ಒಳ್ಳೆಯದೇ ಮಾಡಿದಿರಿ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಪುರುಷೋತ್ತಮ್ ಸರ್ಗೆ ನಿಮ್ಗೆ ಗಿನ್ನೆಸ್ ರೆಕಾರ್ಡ್ ಅನುಕೂಲ ಆಗೋದಕ್ಕೆ ನಮ್ಮ ಜಾನಪದ ಮಹಾಕಾವ್ಯಗಳಿದ್ದಾವೆ. ಮಂಟೇಸ್ವಾಮಿ, ಜುಂಜಪ್ಪನ ಕಾವ್ಯ, ಎತ್ತಪ್ಪನ ಕಾವ್ಯ, ಆ ಥರದ್ದೆಲ್ಲನೂ ಮಾಡ ಮಾಡಿದಿರಿ ಅನಿಸುತ್ತೆ. ಹಾಂ, ಸಿದ್ದಪ್ಪಾಜಿ ಮಾಡಿದ್ದೀರಲ್ಲ, ಹಾಂ, ಆ ಥರದ ಇನ್ನೂ ನಮ್ಮ ಸೇವಾಲಾಲ್ ಚರಿತ್ರೆ ಈ ಥರದ್ದೆಲ್ಲ ಮಾಡಿದ್ರೆ ಖಂಡಿತ ನೀವು ಗಿನ್ನೆಸ್ ರೆಕಾರ್ಡನ್ನು ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಮತ್ತು ನಮ್ಮತನದ ಯಾವತ್ತೂ ನಮ್ಮ ದೇಶೀಯತೆ, ನಮ್ಮ ಭೂಮಿ, ನಮ್ಮ ಮಣ್ಣು ನಮ್ಮದು ಅನ್ನುವಂಥ ಸಿನಿಮಾಗಳು ಈ ಥರ ಬಂದರೆ ತುಂಬ ಖುಷಿ ಕೊಡುತ್ತೆ. ನಮಗೆ ಗೊತ್ತೇ ಇದೆ, ಎರಡು ಸಾವಿರದ ಹದಿನಾಲ್ಕರಲ್ಲಿ ಕೆಲವು ಬ್ಲ್ಯಾಕ್ ಆ್ಯಂಡ್ ವೈಟ್ ಚಿತ್ರಗಳು ಆರಂಭ ಆದಾಗ ಹಿಟ್ಲರು ಅದನ್ನು ತಡೀತಾನೆ. ಎರಡನೇ ಮಹಾಯುದ್ಧ ಆದಾಗ ಏನಾಗುತ್ತೆ, ಈ ಇಟಲಿನಲ್ಲಿ ತುಂಬ ಸಾವು ನೋವುಗಳು, ಅವರ ದುಃಖ ದುಮ್ಮಾನಗಳಾದಾಗ ಈ ಜನಪರವಾದ ಸಿನಿಮಾ ಹುಟ್ಕೊಂಡಿದ್ದೆ ಅವತ್ತು. ಆ ಜನಕ್ಕೆ ಏನು ಬೇಕು ಅನ್ನೋದನ್ನು ತುಂಬ ಜನ ಮನರಂಜನೆ ಮುಖ್ಯ ಅಂತ ಹೇಳಿದ್ರು ಕೂಡ ನಮ್ಮಲ್ಲಿ ಇದು ಜಿಜ್ಞಾಸೆ ಎಲ್ಲ ಸಾಹಿತ್ಯದಲ್ಲಿ ರಂಗಭೂಮಿಯಲ್ಲಿ ಇರುವಂಥದ್ದೇ. ಮನರಂಜನೆಗಾಗಿ ಸಿನಿಮಾ ಬೇಕಾ ಅಥವಾ ಸಿನಿಮಾ ಸಮಾಜಕ್ಕೆ ಏನಾದರೂ ಕೊಡುಗೆ ಕೊಡಬೇಕಾ ಅನ್ನುವಂಥದ್ದು ಜಿಜ್ಞಾಸೆ ಇದ್ದೇ ಇದೆ. ಆದರೆ ನಾನು ಹೇಳೋದೇನೆಂದರೆ ಆ ಥರದ ಕೊಡುಗೆಯನ್ನು ಕೊಡಬೇಕು. ನಮ್ಮ ಇತಿಹಾಸವನ್ನು ನೋಡಿದಾಗ ಅಣ್ಣವರ ಸಿನಿಮಾಗಳು, ಬಂಗಾರದ ಮನುಷ್ಯ ಈ ಥರದ್ದೆಲ್ಲ ನೋಡಿದಾಗ ಆ ಥರದ ಅಗತ್ಯ ಇವತ್ತು ಇದೆ. ಅದಕ್ಕಾಗಿ ನನಗೆ ಸೌಭಾಗ್ಯ ಏನಂದರೆ, ಚಲನಚಿತ್ರ ಅಕಾಡೆಮಿಯನ್ನು ಆರಂಭಿಸಿದಾಗ ನಾಗಾಭರಣ ಅವರು ಅದರ ಸಿಲೆಬಸ್ ಮಾಡೋಕ್ಕೆ ನನ್ನ ಪಾಷ ಅವರೆಲ್ಲ ಕರ್ಕೊಂಡು ಕೈವಾರದಲ್ಲಿ ಕೂರಿಸಿದ್ರು. ಶಿಕ್ಷಣ ಆಗಬೇಕು ನಮ್ಮ ಚಲನಚಿತ್ರ ಅಂತ ಹೇಳಿ. ನನಗೆ ಮಟ್ಟ ಅನಿಸ್ತಾ ಇದೆ ಆ ಥರದ್ದು ನಮ್ಮಲ್ಲಿ ಆಗಿಲ್ಲ, ಆ ಥರದ್ದು ಆಗಬೇಕು. ಅದಕ್ಕೆ ನಾವು ತರಬೇತಿಯನ್ನು ಕೊಡುವಂಥದ್ದು ಎಲ್ಲ ಕ್ಷೇತ್ರ ಒಳಗೊಳ್ಳೋ ಹಾಗೆ, ಅದಕ್ಕೆ ಕಾರ್ಯಾಗಾರಗಳನ್ನು ಮಾಡುವಂಥದ್ದು, ಅಂತಾರಾಷ್ಟ್ರೀಯ ಮಟ್ಟದ ತಂತ್ರಜ್ಞರನ್ನ ಕರೆಸಿ ಮಾಡುವಂಥದ್ದು ನಮ್ಮ ಫಿಲ್ಮ್ ಅಕಾಡೆಮಿ ಮಾಡಬೇಕಾಗತ್ತೆ. ಅದನ್ನು ನಾನು ನಮ್ಮ ಅಧ್ಯಕ್ಷರ ಹತ್ರ ಮಾತಾಡಿದ್ದೀನಿ ಕೂಡ. ಆ ಥರದ್ದು ಮುಂದಿನ ದಿನದಲ್ಲಿ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಇನ್ನೂ ಒಂದಷ್ಟು ಉತ್ತಮವಾದ ಚಿತ್ರಗಳು ಬರಬೇಕು ಅನ್ನುವಂಥದ್ದು ನನ್ನ ಇನ್ನೂ ಆಸೆ ಇದೆ. ಗಣೇಶ್ ರಾವ್ ಅವರ ಪ್ರಯತ್ನ, ಗೆಳೆಯನಾಗಿ ನಾವು ಜೊತೆಯಲ್ಲೇ ಬಂದವರು, ಒಬ್ಬ ನಿರ್ಮಾಪಕನಾಗಿ ಹೀರೋ ಆಗಿ ಬೆಳೆದಿದ್ದು ನಮಗೆಲ್ಲ ಖುಷಿ ಕೊಡುತ್ತೆ. ರಾಜ ರಾಜಕೀಯದಲ್ಲೂ ಕೂಡ ಅವ್ರಿಗೆ ನಾನು ಹಿಂದಿನ ಸರಿ ಅಶ್ವಥ್ ನಾರಾಯಣ ಅವ್ರಿಗೆ ಹೇಳಿದ್ದೆ, ನಿಗಮಕ್ಕೆ ಚೇರ್ಮನ್ ಮಾಡಿ ಸರ್ ಅಂತ ಹೇಳಿ. ಮಾಡ್ತೀನಿ ಅಂತ ಆಶ್ವಾಸನೆ ಕೊಟ್ಟಿದ್ರು, ಆಗಿಲ್ಲ, ಮುಂದೆ ಆಗ್ತಾರೆ ಕೂಡ. ಯಾಕಂದರೆ ಇಂಥವ್ರು ಈಗ ನನ್ನನ್ನು ನಾನೊಬ್ಬ ಸಾಹಿತ್ಯದಿಂದ ಕಲಾವಿದ, ರಂಗಭೂಮಿ ಕಲಾವಿದ, ಟಿ ವಿ ಕಲಾವಿದ ಅನ್ನೋದನ್ನು ಪರಿಗಣಿಸಿ, ನಮ್ಮ ಸೇವೆಯನ್ನು ಪರಿಗಣಿಸಿನೇ ಚೇರ್ಮನ್ ಮಾಡಿರೋವಂಥದ್ದು. ಈಗ ನಾವು ಕೂಡ ಆ ಕ್ಷೇತ್ರಕ್ಕೆ ಕೆಲಸ ಮಾಡಲೇಬೇಕಾಗತ್ತೆ. ಹಾಗಾಗಿ ನಮ್ಮಲ್ಲಿ ಸಬ್ಸಿಡಿ, ಈಗ ನಮ್ಮ ಬಂಜಾರ ಸಿನಿಮಾಗೆ ಪ್ರತ್ಯೇಕ ಸಬ್ಸಿಡಿ ಕೇಳಿದೆ ನಾನು. ಈ ಥರದ ಸಣ್ಣ ಸಣ್ಣ ಸಮುದಾಯಗಳು, ಸಣ್ಣ ಸಣ್ಣ ಭಾಷೆ, ಕನ್ನಡದ ಸಹೋದರ ಭಾಷೆಗಳು, ತುಳು, ಕೊಂಕಣಿ, ಬ್ಯಾರಿ, ನಮ್ಮ ಅರೆ ಭಾಷೆಗಳು, ಇವೆಲ್ಲನೂ ದೊಡ್ಡ ಮಟ್ಟದಲ್ಲಿ ಬೆಳೆದಾಗ ನಮ್ಮ ಕನ್ನಡ ಸಂಸ್ಕೃತಿ ಬೆಳೆಸೋದಕ್ಕೂ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ನಾನು ಜಾಸ್ತಿ ಮಾತಾಡಿದೆ ಅನಿಸುತ್ತೆ. ಈ ಅವಕಾಶಕ್ಕೆ ತಮಗೂ ಮತ್ತು ಗಣೇಶ್ ರಾವ್ ಮತ್ತು ಈ ಸಿನಿಮಾ ತಂಡ, ಪುರುಷೋತ್ತಮ್ ಸರ್ಗೆ ಮತ್ತು ಎಲ್ಲ ನಿರ್ಮಾಪಕರಿಗೆ, ತಮಗೂ ಮೇಡಮ್ ಧನ್ಯವಾದ ಅರ್ಪಿಸ್ತೀನಿ ಸರ್.
ಧನ್ಯವಾದಗಳು.